ನೆಚ್ಚಿನ ನಾಯಕರ್ ಹುಟ್ಟುಹಬ್ಬದ ನಿಮಿತ್ತ ಅಭಿಮಾನಿಗಳಿಂದ ದೇವಾಲಯಗಳಲ್ಲಿ ವಿಶೇಷ ಪೂಜೆ. ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದಲ್ಲಿ ನನ್ನ ನೆಚ್ಚಿನ ನಾಯಕರಾದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಪ್ರಕಾಶ ಹುಕ್ಕೇರಿಯವರ 78ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಹಿರೇಕೋಡಿ ಗ್ರಾಮದ ಎಲ್ಲ ಸಮಾಜದ ಬಾಂಧವರು, ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸೇರಿ ಗ್ರಾಮದ ದುರ್ಗಾ ದೇವಸ್ಥಾನ ದೇವರಿಗೆ ಹೂಮಾಲೆ ಹಾಕಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸೂರ್ಯಕಾಂತ್ ಚೌಗಲೆ, ಸತೀಶ್ ದಮ್ಮನವರ, ರಾಮದಾಸ್ ಬಂಡಗರ್, ಮಹದೇವ್ ಪವಾಡೆ, ಬಾಬರ್ ಪಾಟೀಲ್, ಪ್ರಹ್ಲಾದ್ ಪಾಂಡವ್, ಮಲ್ಲಪ್ಪ ಚೌಗಲೆ, ಮಂಜುನಾಥ್ ಹಕ್ಕರೆ, ಪೋಪಟ್ ದಿವಾಂಜಿ, ಸಂಜು ಚೌಗಲೆ ಮತ್ತು ಗ್ರಾಮದ ಯುವಕರು, ಹಿರಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮತ್ತು 101 ವರ್ಷದ ತನಕ ಅವರಿಗೆ ಆಯುಷ್ಯ ಕೊಡಲಿ ದೇವರಂತ ಎಲ್ಲ ದೇವಸ್ಥಾನಕ್ಕೆ ನಾವು ಸುಮಾರು ಎಲ್ಲ ಊರಿನ ಹಿರಿಯರು ಕೂಡಿಕಿಸಿಂದ ದೇವರಿಗೆ ನಾವು ಬೇಡ್ಕೊಂಡ ಇದು ಪರವಾಗಿ ಎಲ್ಲ ಕಡೆಯಿಂದ ಅವರ ಪುಷ್ಪಮಾಲಿ ದೇವರಿಗೆ ಅರ್ಪಿಸಿ ಆ ದೇವರ ಕಡೆ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ ಅವ್ರಿಗೆ ಅಂತ ಇಷ್ಟು ನಮ್ಮ ಮಾತ. ಮತ್ತು ಈಗ ನೋಡ್ಬೇಕಾದ್ರೆ ಮಾರ್ಚ್ ತಿಂಗಳಲ್ಲಿ ಉತ್ತರ ವಲಯದಿಂದ ದಕ್ಷಿಣ ವಲಯಕ್ಕೆ ನೀರು ಹರಿಯಾಕತ್ತೈತಿ. ಇವು ಇಂಥ ಈಗ ಬ್ಯಾಸ್ಗ್ಯಾಗ ರೀ ಕಮ್ಮಿತ್ ಕಮ್ಮಿ ಈಗ ಕಿನಾಲ್ ಹರಿದು ಮತ್ತು ಬೇರೆ ಕಡೆ ನೀರು ಹೊಂಟಾವ. ಇಂಥ ಒಂದು ವ್ಯವಸ್ಥೆ ಮಾಡಿದರು. ಯಾವ ಕೆಲಸ ಅವರು ಬಿಟ್ಟಿಲ್ಲ ಈ ಕ್ಷೇತ್ರದಲ್ಲಿ. ಎಲ್ಲ ದೇವಸ್ಥಾನಕ್ಕೆ ರೊಕ್ಕ ಕೊಟ್ಟಿದ್ದರು, ನೀರಾವರಿ ಇಲಾಖೆಯಿಂದ ನೀರಾವರಿ ಮಾಡಿದರು, ರೈತರಿಗೆ ಅನುಕೂಲ ಆಗುವಂಗ ಎಲ್ಲ ಅನುಕೂಲ ಆಗುವಂಗ ಮಾಡಿದರು. ಅವ್ರಿಗೆ ನಮ್ಮ ಕಡೆಯಿಂದ ಸುದ್ದ ನಾವು ತುಂಬ ಹೃದಯದಿಂದ ಅವ್ರಿಗೆ ಆಯುಷ್ಯ ಕೊಡಲಿ ದೇವರಂತ ನಾವು ಬೇಡ್ಕೊಂಡು ಇಷ್ಟು ಮಾತು ವಿರಾಮ ಮಾಡ್ತೀವಿ.
ಯಾರೆಲ್ಲ ಅವು ಇನ್ನೋಟ ಪರಮಾತ್ಮ ಭಗವಂತ ನಮ್ಮ ರುದ್ರಾವಧೂತರಾಗಲಿ, ವಾಸಿಕನಾಗಲಿ, ಮಾಳಿಂಗರಾಯ ಆಗಲಿ, ಬೆಳನ್ ಸಾಹೇಬ್ ಆಗಲಿ, ದುರ್ಗಾದೇವಿ ಆಗಲಿ, ಲಕ್ಷ್ಮೀ ದೇವಿ ಆಗಲಿ, ವಿಠ್ಠಲ ಪಾಂಡುರಂಗ ಆಗಲಿ, ಇವರೆಲ್ಲರಿಗಿನ ಅವರ ಪಾದ ಮೇಲೆ ಬಿದ್ದು ಚಿನರೋಣಿ ಆಗಿ ಹಣಿ ಮಣದ ಬಾಗಿ ಅವ್ರಿಗೆ ನಾ ಇನ್ನೂ ಆಟ ಆಯುಷ್ ಹೆಚ್ಚಿನ ಆಗಲಿ. ಈಗ ಏನು 78 ವಯಸ್ಸಾಗಿದಲ್ಲ, 108 ವಯಸ್ಸಾಗಲಿ, ಜನರು ಸೇವೆ ಮಾಡಲಿ ತಿಳಿ ನಾ ಹಣಿ ಮಣದ ಆ ದೇವ್ರ ಸಾಷ್ಟಾಂಗ ನಮಸ್ಕಾರ ಮಾಡಿ ಅದನ್ನ ವಿನಂತಿ ಮಾಡಿ ನಿಮ್ಗೆಲ್ಲರಿಗೆ ಕೈ ಮುಗಿದ ಕಳಕಳಿಯಿಂದ ಏನೋ ಒಂದು ತಪ್ಪ ತಡೆ ಆಗಿದ್ದರೆ ವಿಶೇಷ ನಿಮ್ಗೆ ವಿಡಿಯೋ ಹಾಕೊಂಡು ಮಾಡಬೇಕು, ಹೇಳ್ಬೇಕಂತೇಳಿ ನಾ ಅಭಿಪ್ರಾಯ ಕೊಟ್ಟು ನಿಮ್ಮ ಸಾಕು ನನ್ನ ಮಾತಿಗೆ ಇರೋ ಮಾಡ್ತೇನೆ ರೀ ಅಮ್ಮ. ಅನ್ನ.